ನಾವು ಮೂರು ಜನ ಓದ್ತಾ ಇದ್ದೀರಿ ಅಂತ ಗಾಡಿಗೆ ಸ್ವಲ್ಪ ಗಾಳಿ ಬಿಡಿಸ್ಕೊಂಡು ಹೋಗ್ತಾ ಇದೀವಿ ಗೈಸ್.
ಯಾರು
ಆಮೇಲೆ ಎಲ್ಲ
ಬಿಟ್ರೆ ಅಂತ ಭಯ ನಾನು. ಇದಾದ್ ನೋಡ್ರಿ, ಇವಳೇ ಹಿಂದೆ ಕುತ್ಕೊಂಡು ಡಮ್ ಅಂದ್ಬಿಡುತ್ತೆ ಅದಕ್ಕೆ.
ಟಕ ಅಂತ ಶಾಪಿಂಗ್ ಮಾಡ್ಬೇಕು ಇವಾಗ ರಶ್ಮಿ. ಈಗ ಒಂದು ಮೂರು ಬ್ಯಾಗ್ ಶಾಪಿಂಗ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಹ್ಮ್, ಪಾಪ ರಶ್ಮಿ
ಸೊ ಗೈಸ್, ಈಗ
ಇಲ್ಲಮ್ಮ,
ಏನು
ಮತ್ತಿರ್ಗಿ ಕರ್ಕೊಂಬಂದಿದ್ಯಾ?
ಆದ್ರೂ ಬಂದಿದ್ವಿ.
ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಶಾಪಿಂಗ್ ವಿಡಿಯೋ ಆಗಿರುತ್ತೆ. ಸ್ವಲ್ಪ ಬಟ್ಟೆಗಳನ್ನ ತೊಗೋಬೇಕು ಅಂತ ಹೇಳಿ ಶುಕಿಗೆ ಇತ್ತೀಚೆಗೆ ಬಟ್ಟೆನೇ ತೊಗೊಂಡಿರ್ಲಿಲ್ಲ. ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಆಯಿತು ತೊಗೊಂಡೇ ಇರಲಿಲ್ಲ. ಒಂದು ಸತಿ ಏನೋ ಝೂಡಿಯೋದಲ್ಲಿ ಎರಡು ಜೊತೆ ತೊಗೊಂಬಂದಿದ್ದೆ ಅಷ್ಟೇ. ಆಚೆ ಈಚೆ ಹಾಕೊಂಡು ಹೋಗೋಕೆ ಬಟ್ಟೆಗಳೇ ಇಲ್ಲ ಅವಳ ಹತ್ರ. ಸರಿ ಹೋಗಿ ತೊಗೊಂಬಂದ್ಬಿಡೋಣ. ಇವತ್ತು ಸಂಜೆ ಮೇಕಪ್ ಕೂಡ ಇದೆ. ನಾವು ಫೋರ್ ಓ ಕ್ಲಾಕ್ ಅಷ್ಟರಲ್ಲಿ ಲೊಕೇಶನಲ್ಲಿ ಇರಬೇಕು ಯಲಹಂಕಕ್ಕೆ. ಅಷ್ಟರಲ್ಲಿ ಒಂದು ಟೂ ಅವರ್ಸಲ್ಲಿ ಹೋಗಿ ಬೇಗ ಬಂದ್ಬಿಡೋಣ ಅಂತ ಹೇಳಿ ಶುಕಿನ ಅವ್ರ ಪಪ್ಪನ ಜೊತೆಲಿ ಮನೆಗೆ ಕಳ್ತಾ ಇದ್ದೀನಿ. ನಾನು, ರಶ್ಮಿ ಮತ್ತು ದೀಪು ಹೋಗ್ತಾ ಇದ್ದೀವಿ. ದೀಪು ರೆಡಿ ಆಗ್ತಾ ಇದ್ದಾಳೆ, ನಮ್ಮಿಬ್ಬರದ್ದು ರೆಡಿ ಆಯಿತು. ರ್ಯಾಪಿಡೋ ನಾನು ಇತ್ತೀಚೆಗೆ ರ್ಯಾಪಿಡೋಲ್ಲಿ ಯೂಸ್ ಮಾಡ್ತಿದ್ವಿ, ಓಕೆನಾ? ಕ್ಯಾಬ್ಸ್ ಎಲ್ಲ ಬುಕ್ ಮಾಡ್ತಿದ್ವಿ. ಅದು ನೋಡಿದ್ರೆ ಬೇಗ ಬರುತ್ತೆ ಬೇಗ ಬರುತ್ತೆ ಅಂದರೆ ಇವತ್ತು ಫುಲ್ ಕಾಯಿಸ್ತಾ ಇದೆ, ಸತಾಯಿಸ್ತಾ ಇದೆ, ಇನ್ನೂ ಬಂದಿಲ್ಲ. ಬಟ್ ಅದು ಆ್ಯಕ್ಚುಲಿ ಚೆನ್ನಾಗಿದೆ ರ್ಯಾಪಿಡೋ ಕ್ಯಾಬ್ ಬುಕ್ಕಿಂಗ್.
ನೀನ್ ರ್ಯಾಪಿಡ್ ಅವ್ರು ಪ್ರಮೋಟ್ ಮಾಡು.
ಪ್ರಮೋಟ್ ಮಾಡ್ತಾ ಇಲ್ಲ ನಾನು, ಇರೋ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ ಅಷ್ಟೇ. ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರೋದಷ್ಟೇ.
ಅದೆಲ್ಲರಿಗೂ ಗೊತ್ತು, ನಮ್ಗೆ ಗೊತ್ತಿಲ್ಲ ಅಲ್ಲಿ.
ಪ್ರಮೋಷನ್ ಏನು ಹೌದಾ? ನನಗೆ ಗೊತ್ತಾಗಿದ್ದು ಫ್ಯೂ ಡೇಸ್ ಬ್ಯಾಕ್ ನಮ್ಮ ಮಾವಯಿಂದ ನನಗೆ ಗೊತ್ತಾಗಿದ್ದು. ಇಲ್ಲದಿದ್ರೆ ನಮ್ಗೆ ಗೊತ್ತಿರಲಿಲ್ಲ ರ್ಯಾಪಿಡೋ ಬಗ್ಗೆ. ಬಟ್ ಆದರೆ ಸೂಪರ್, ಬೇಗ ಬೇಗ ಸಿಗುತ್ತೆ. ನಾವು ಮೂರು ಜನ ಓದ್ತಾ ಇದ್ದೀರಿ ಅಂತ ಗಾಡಿಗೆ ಸ್ವಲ್ಪ ಗಾಳಿ ಬಿಡಿಸ್ಕೊಂಡು ಹೋಗ್ತಾ ಇದೀವಿ ಗೈಸ್.
ಯಾರು
ಆಮೇಲೆ ಎಲ್ಲ
ಬಿಟ್ರೆ ಅಂತ ಭಯ ನಾನು. ಇದಾದ್ ನೋಡ್ರಿ, ಇವಳೇ ಹಿಂದೆ ಕುತ್ಕೊಂಡು ಡಮ್ ಅಂದ್ಬಿಡುತ್ತೆ ಅದಕ್ಕೆ.
ಗೈಸ್ ಫೈನಲಿ ಈಗ ನಾವು ಟೆಕ್ಸ್ ಮಾರ್ಟಿಗೆ ಬಂದ್ರಿ. ಇವಾಗ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಒಳಕ್ ನಿನ್ಸ್ಬಿಟ್ಟವಳೇನೋ ಇವಳು. ಹೋಗ್ಬೇಕು, ಟಕ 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 ಅಂತ ಶಾಪಿಂಗ್ ಮಾಡ್ಬೇಕು ಇವಾಗ ರಶ್ಮಿ. ಈಗ ಒಂದು ಮೂರು ಬ್ಯಾಗ್ ಶಾಪಿಂಗ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಪಾಪ ರಶ್ಮಿಗೆ ಎಷ್ಟೊಂದು ಚೂಸ್ ಮಾಡಿದ್ವಿ, ಬಟ್ ಆದರೆ ಅನ್ಫಾರ್ಚುನೇಟ್ಲಿ ಸೈಜಸ್ ಯಾವುದೂ ಆಗಲಿಲ್ಲ.
ನಾನು ಅದು ಎತ್ತಾಕ್ಬಿಟ್ಟೆ ಗ್ರೀನ್ದು.
ಮತ್ತು ಇವಾಗ ನಾವಿಬ್ಬರೇ ತಗೊಂಡಿರೋದಾ ಗ್ರೀನು?
ಆ ಆ ಗ್ರೀನ್ ನಂಗೆ ಸಿಕ್ಕಿಲ್ಲ. ಆ ಗ್ರೀನು
ಮತ್ತು ನಾವಿಬ್ಬರೇನಾ?
ಹ್ಞೂ, ಅದು ಸಿಕ್ಕಿಲ್ಲ ನನ್ನ ಸೈಜು.
ಯಾಕ ಮತ್ತು ಎತ್ಕೊಂಬಿಡೆ ನೀನೊಂದು. ಮೂವರು ಅಂತ ಹೇಳಿದ್ದಕ್ಕೆ ತಾನೇ ಎತ್ಕೊಂಡಿದ್ದಿಲ್ಲ ಅಂದರೆ ನಮಗೆ ಬೇಕಾಗಿಲ್ಲ ಅದು.
ಹೌದಾ? ಮತ್ತೆ ಇಟ್ಬಿಡ್ರಿ, ನಾನು ಎತ್ಕೊಂಡಿಲ್ಲ.
ಹ್ಞೂ ನೋಡಿ ಗೈಸ್ ಏನು ಮಾಡ್ತಾಳೆ ನಮ್ಮ ದೀಪು.
ಎತ್ತು ಮತ್ತೆ
ಎತ್ತಕ್ಕೂ ಇದ್ರಾಗೆ ಇರೋದು, ಆಗ ಇಲ್ಲೇ ಇರೋದು.
ಏನದ ಅಂತ ಚೆನ್ನಾಗೂ ಇಲ್ಲ.
ಹ್ಞೂ, ನಾನು ಮೂವರು ಅಂದಿದ್ದಕ್ಕೆ ಎತ್ಕೊಂಡಿದ್ದು ಅಷ್ಟೇ. ನರಿ ಬನ್ನಿ ಬೇಗ ಬಿಲ್ ಹಾಕ್ಸ್ಬಿಟ್ಟು ಹೋಗೋಣ. ಬಿಲ್ ಎಷ್ಟಾಗುತ್ತೋ ಗೊತ್ತಿಲ್ಲ, ನೋಡಬೇಕು.
ಚೆನ್ನಾಗಿ ತಕೊಂಬಿಟ್ಟು ಬಿಲ್
ಒಂದ್ಸತಿ Pure Origin ಅವರ Korean vitamin C bright boosting serum ಬಗ್ಗೆ ಅಂಡ್ ಫೇಸ್ ವಾಶ್ ಬಗ್ಗೆ ಮತ್ತೆ ಕ್ರೀಮ್ ಬಗ್ಗೆನೂ ಹೇಳಿದೀನಿ. ಇವರ ಪ್ರಾಡಕ್ಟ್ ರೇಂಜ್ ಬಂದು just hundred and seventy nine rupees ಇಂದ ಸ್ಟಾರ್ಟ್ ಆಗುತ್ತೆ. ವರ್ಲ್ಡ್ಸ್ ಬೆಸ್ಟ್ ಯೂಸು ಲೆಮನ್ ಇಂದ ಇದನ್ನ ತಯಾರಿಸಿದ್ದಾರೆ. ನಾರ್ಮಲ್ ವೈಟಮಿನ್ ಸಿ ಸಿರಮ್ ಗಿಂತಾನು ನಮಗೆ ತ್ರೀ ಟೈಮ್ಸ್ ಬೆಟರ್ ಆಗಿ ಇದು ವರ್ಕ್ ಆಗುತ್ತೆ. ಡೀಪ್ ಆಗಿ ನಮ್ಮ ಸ್ಕಿನ್ ಅನ್ನ ಕ್ಲೆನ್ಸ್ ಮಾಡೋದ್ರ ಜೊತೆಗೆ ಡಲ್ನೆಸ್ ಅನ್ನ ಹೋಗ್ಲಾಡಿಸುತ್ತೆ ಮತ್ತೆ ನಮ್ಮ ಸ್ಕಿನ್ ಅನ್ನ ಫ್ರೆಶ್ ಅಂಡ್ ಬ್ರೈಟ್ ಆಗಿ ಇಟ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಈ ಸಿರಮ್ ಬಂದು just hundred and seventy nine rupees ಗೆ ರಿಟೇಲ್ ಆಗುತ್ತೆ. ಬ್ರೈಟ್ ಬೂಸ್ಟಿಂಗ್ ಸಿರಮ್ ಆಗಿರೋದ್ರಿಂದ ನಮ್ಮ ಡೈಲಿ ಬೇಸಿಸ್ ಮೇಲೆ ನಾವು ಈ ಸಿರಮ್ ನ ಯೂಸ್ ಮಾಡಬಹುದು. ನಮ್ಮ ಸ್ಕಿನ್ ನಲ್ಲಿರುವ ಡಾರ್ಕ್ನೆಸ್ ನ ಕಡಿಮೆ ಮಾಡ್ತಾ ಜೊತೆಗೆ ನಮ್ಮ ಸ್ಕಿನ್ ಅನ್ನ ಬ್ರೈಟ್ ಅಂಡ್ ಬೂಸ್ಟೆಡ್ ಅಪ್ ಆಗಿ ಇಟ್ಕೊಳ್ಳುತ್ತೆ. ಕಂಪ್ಲೀಟ್ಲಿ ನಾನ್ ಸ್ಟಿಕ್ಕಿ ಫಾರ್ಮುಲಾ ಇದು. ತುಂಬಾ ಈಸಿಯಾಗಿ ಸ್ಕಿನ್ಗೆ ಅಬ್ಸಾರ್ಬ್ ಆಗುತ್ತೆ, ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ಜಸ್ಟ್ ಅಪ್ಲೈ ಮಾಡಿದ ತಕ್ಷಣ ತುಂಬಾ ಸ್ಮೂತ್ ಆಗಿ ನಮ್ಮ ಸ್ಕಿನ್ಗೆ ಅಬ್ಸಾರ್ಬ್ ಆಗುತ್ತೆ. ಆಕ್ಚುಲಿ ಫ್ರೇಗ್ರೆನ್ಸ್ ಕೂಡ ತುಂಬಾ ಮೈಲ್ಡ್ ಆಗಿ ತುಂಬಾ ಫ್ರೆಶ್ ಫೀಲಿಂಗ್ ಅಂತ ಅನ್ಸುತ್ತೆ.
ಟ್ವೆಂಟಿ ಟೈಮ್ಸ್ ಬೆಟರ್ ಆಗಿ ವರ್ಕ್ ಮಾಡುತ್ತೆ.
ನೆಕ್ಸ್ಟ್ ಬಂದು ಕ್ರೀಮ್ ಬಗ್ಗೆ ಹೇಳೋಣ ಅಂತ ಹೇಳಿ. ಈ ಕ್ರೀಮ್ ಬಂದು ಕಂಪ್ಲೀಟ್ಲಿ ನಾನ್ ಆಯಿಲಿ ಫಾರ್ಮುಲಾ ಅಂತ ಹೇಳ್ಬೋದು. ನಮ್ಗೆ ಆಯಿಲಿನೆಸ್ ಜಾಸ್ತಿ ಇರೋ ತರ ಖಂಡಿತ ಅನ್ಸೋದಿಲ್ಲ. ಇದನ್ನ ಬಳಸೋದ್ರಿಂದ ನಮ್ಮ ಸ್ಕಿನ್ ಅಲ್ಲಿರುವ ಡಲ್ನೆಸ್ ಮತ್ತೆ ಸ್ಪಾಟ್ಸ್ ಕೂಡ ಕಡಿಮೆ ಮಾಡ್ತಾ ಬರುತ್ತೆ. ನಮ್ಮ ಸ್ಕಿನ್ ಅನ್ನ ಬ್ರೈಟ್ ಅಂಡ್ ಈವನ್ ಟೋನ್ಡ್ ಆಗಿ ಇಟ್ಕೊಳ್ಳೋಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ನಿಮ್ಗೂ ಏನಾದ್ರೂ ಪ್ರಾಡಕ್ಟ್ ಬೇಕು ಅಂತಂದ್ರೆ ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇತ್ತೀಚೆಗೆ ಅಂತೂ ಕೊರಿಯನ್ ಸ್ಕಿನ್ ಟೈಪ್ ನ ಅಚೀವ್ ಮಾಡಕ್ಕೆ ತುಂಬಾನೇ ಕ್ರೇಜಿ ಫ್ಯಾನ್ಸ್ ಇರ್ತಾರೆ. ಬಟ್ ಅದ್ರ ಬಿಟ್ ಪ್ರೈಸ್ ಇರೋದ್ರಿಂದ ಇವ್ರ ಪ್ರಾಡಕ್ಟ್ಸ್ ಒಂದ್ಸತಿ ಚೆಕ್ ಮಾಡಬಹುದು.
ಸೊ ಗೈಸ್, ಈಗ ಬಿಲ್ ಎಷ್ಟಾಗಿರ್ಬೋದು ಇಷ್ಟು ಬಟ್ಟೆಗೆ ಅಂತ ಲಾಸ್ಟಲ್ಲಿ ನಾನು ಹೇಳ್ತೀನಿ. ಬಟ್ ಅದು
ಫಸ್ಟ್ ಟೈಮ್ ಇಷ್ಟೊಂದು ಬಟ್ಟೆ ತಗೊಂಡಿದ್ದು, ಬಿಲ್ ಎಷ್ಟಾಗಿರ್ಬೋದು ಅಂತ ಕಾಮೆಂಟ್ ಮಾಡಿ.
ಕೊಡು ಇನ್ನೊಂದು ಬಿಲ್ಲು. ನೋಡಿ ಗೈಸ್, ಹಿಂಗೆ ನಮ್ಮಕ್ಕನ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ಮತ್ತೆ ಮೇಕಪ್ಗೆ ಹೊರಟ್ವಿ. ನಾವೀಗ ಆಲ್ಮೋಸ್ಟ್ ಒಂದು ಫೋರ್ ತರ್ಟಿ ಆಗುತ್ತೆ ಲೊಕೇಶನ್ ರೀಚ್ ಆಗೋಕ್ಕೆ. ಅವರು ಏನೋ ಏನಂತಾರೆ, ಲಗ್ನ ಎಲ್ಲ ಬರ್ಸ್ಬೇಕು. ಫೋರಿಂದ ಫೋರ್ ತರ್ಟಿ ಆಗ್ಬೋದು ಅಂತ ಹೇಳಿ ಹೇಳಿದರು. ಸೊ that ಈಗ ನಾವು ಹೋಗೋಷ್ಟರಲ್ಲೂ ಕೂಡ ಕರೆಕ್ಟಾಗಿರುತ್ತೆ. ನೋಡೋಣ ಹೇಗೆ ಬರುತ್ತೆ ಏನು ಅಂತಂದ್ಬಿಟ್ಟು. ನಂಗೆ ಪ್ರತಿ ಸತಿ ಮೇಕಪ್ಗೆ ಹೋದಾಗಲೂ ಕೂಡ ಅದು ಏನೋ ಬಿಡು ಮಾಡೋಣ ಅನ್ನೋ ಥರ ನನ್ನ ತಲೇಲಿ ಇರಲ್ಲ. ಏನು ಮಾಡೋದು ಇವಾಗ, ಏನು ಮಾಡೋದು ಅನ್ನೋದು ಒಂದು ಮೈಂಡಲ್ಲಿ ಇವಾಗ ಹೆಂಗಿರುತ್ತೆ, ಏನಾಗುತ್ತೆ ಅನ್ನೋದು ಒಂದು ಕ್ಯೂರಿಯಾಸಿಟಿ ತಲೇಲಿ ಖಂಡಿತವಾಗ್ಲೂ ಇರುತ್ತೆ. ಅದಾದಮೇಲೆ ಔಟ್ಪುಟ್ಗೋಸ್ಕರ ನಾವು ಕೂಡ ವೇಟ್ ಮಾಡ್ತಿರ್ತೀವಿ. ಕೆಲವೊಬ್ಬರು ಸ್ಕಿನ್ನನ್ನು ಸಿಕ್ಕಾಪಟ್ಟೆ ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ, ಅವ್ರಿಗಂತೂ ಬೆಣ್ಣೆ ಮುದ್ದೆ ಥರ ಇರುತ್ತೆ ಚರ್ಮ ಅಂತೂ, ಅಷ್ಟು ಚೆನ್ನಾಗಿ ಮೇಕಪ್ ಕೂತ್ಕೊಳ್ಳುತ್ತೆ. ಕೆಲವೊಬ್ಬರು ಅವ್ರ ತಪ್ಪು ಅಂತ ನಾನು ಹೇಳೋಕ್ಕಾಗಲ್ಲ, ಟ್ಯಾನ್ ರಿಮೂವ್ ಮಾಡಿಲ್ಲ ಅಂತಂದರೆ ಮೇಜರ್ ಥಿಂಗ್, ಟ್ಯಾನ್ ರಿಮೂವ್ ಮಾಡಿಲ್ಲ ಅಂತಂದರೆ ಮೇಕಪ್ ಕೂತ್ಕೊಳ್ಳೋಕೆ ಕಷ್ಟ, ಓಕೆನಾ? ತರಿ ತರಿಯಾಗಿ ಎದ್ದು ಬಂದ್ಬಿಡುತ್ತೆ. ಇದೇ ಪ್ರಾಬ್ಲಮ್, ಮೇಜರ್ ಪ್ರಾಬ್ಲಮ್. ಯಾವತ್ತೂ ಅಷ್ಟೇ ಮೇಕಪ್ ಮಾಡಿಸ್ಕೋತೀನಿ ಅಂತ ನಾವು ಫಿಕ್ಸ್ ಆಗಿದ್ದಾಗ ನಾವು ಟ್ಯಾನ್ ರಿಮೂವ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಥಿಂಗ್ ಆಗುತ್ತೆ. ಸರಿ, ಇವಾಗ ಹೇಗಿರುತ್ತೆ ಏನು ನನ್ ನಾನು ಆಲ್ಮೋಸ್ಟ್ ಎಲ್ಲ ಬ್ರೈಡ್ಸ್ಗೂ ಕೂಡ ಇನ್ಫಾರ್ಮ್ ಮಾಡ್ತೀನಿ, ಟ್ಯಾನ್ ರಿಮೂವ್ ಮಾಡಿ ಟ್ಯಾನ್ ರಿಮೂವ್ ಮಾಡಿ ಅಂತಂದ್ಬಿಟ್ಟು. ಅದಾದಮೇಲೆ ಫೇಶಿಯಲ್ಸ್ನ ಮಾಡಿಸ್ಕೋಬೇಕಾಗುತ್ತೆ. ಸೊ that ಜಾಸ್ತಿ ಎಫೆಕ್ಟಿವ್ ಆಗಿರುತ್ತೆ ನಿಮಗೆ ಫೇಶಿಯಲ್ಸು. ಈ ರೀತಿ ಬೇಸಿಕಲಿ ವರ್ಕ್ ಆಗೋದು. ಇವತ್ತು ಹೇಗೆ ಬರುತ್ತೆ ಅಂತ ನೋಡಬೇಕು, ನೋಡೋಣ, ವೇಟಿಂಗ್.
ನಾವು ಅಲ್ಲಿ ಹೋದ್ಮೇಲೆ ನಾನು ವ್ಲಾಗನ್ನು ಮರ್ತೇ ಬಿಟ್ಟಿರ್ತೀನಿ. ಹರಿಬರಿಯಲ್ಲಿ ಅದು ಬೇರೆ ತುಂಬ ಲೇಟ್ ಆಗ್ಬಿಟ್ಟಿತ್ತು. ಅವರು ಇನ್ನೂ ಪೂಜೆ ಮಾಡ್ತಾನೆ ಇದ್ರು, ಇನ್ನೂ ಕಳಿಸಿ ಅಂತಾನೂ ಕೂಡ ಹೇಳ್ತಿದ್ರು. ಅದಾದ್ಮೇಲೆ ನಾವು ಬಿಟ್ಟಿಲ್ಲ. ಹಂಗೋ ಹಿಂಗೋ ಮೇಕಪ್ ಎಲ್ಲ ಬ್ಯೂಟಿಫುಲ್ ಆಗಿ ಬಂತು. ನೀವು ನಿಮ್ಗೆ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ನಿಮಗೂ ಏನಾದರೂ ಮೇಕಪ್ ಕ್ವೈರೀಸ್, ನನ್ನ ಕೆಲಸ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಮೇಕಪ್ ಕ್ವೈರೀಸ್ ಇದ್ದಾಗ ಇಲ್ಲಿ ಡಿಸ್ಪ್ಲೇ ಮಾಡ್ತಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಎಲ್ಲಾ ಮದ್ವೆಗಳಲ್ಲೂ ಇದೊಂದು ಕಾಮನ್ ಥಿಂಗ್ ಆಗ್ಬಿಟ್ಟಿದೆ. ಅದು ಅಲ್ಲದೆ ಲಗ್ನ ಬರ್ಸಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಈ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಲಗ್ನ ಅಲ್ಲಿ ಬರ್ಸೋದ್ರಲ್ಲಿ ಹರಿಬರಿ ಮಾಡ್ಕೊಂಡು ಲೇಟ್ ಆಗ್ಬಿಡತ್ತೆ. ಇದು ಮೇಜರ್ ಪ್ರಾಬ್ಲಮ್. ಇದನ್ನ ಆದಷ್ಟು ಬೇಗ ಮುಗಿಸ್ಕೊಂಡ್ರೆ ರೆಡಿ ಆಗಕ್ಕೆಲ್ಲ ತುಂಬಾ ಯೂಸ್ ಆಗುತ್ತೆ. ದಯವಿಟ್ಟು ಯಾರು ಈ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಆ, ರಾತ್ರಿ ರಿಸೆಪ್ಷನ್ ಆದ್ಮೇಲೆ ರಾತ್ರಿ ಪೂರಾ ಅರ್ಶಿಣ ಇಟ್ಬಿಟ್ಟು ಬ್ರೈಟ್ ಸ್ಕಿನ್ನೇ ಹಾಳಾಗ್ಬಿಡತ್ತೆ. ಮೇಕಪ್ ಅಂತೂ ಕೂತ್ಕೊಳ್ಳೋದೇ ಇಲ್ಲ. ಎಷ್ಟೇ ಹಾಕಿದ್ರು ಕೂಡ ಅದು ಗ್ರೇ ಆಗಿ ಟರ್ನ್ ಆಗುತ್ತೆ. ಏನೇನೋ ಪ್ರಾಬ್ಲಮ್ ಶುರು ಆಗುತ್ತೆ, ಪೀಲಿಂಗ್ ಆಗುತ್ತೆ, ಮೆಲ್ಟ್ ಆಗ್ಬಿಡುತ್ತೆ, ಏನೇನೋ ಪ್ರಾಬ್ಲಮ್ಸ್ ಆಗುತ್ತೆ. ಸೊ that ಆದಷ್ಟು ಅರ್ಶಿಣನ ಅವಾಯ್ಡ್ ಮಾಡಿ. ನಮ್ ಕೈಯಲ್ಲಾದಷ್ಟು ಈ ಬ್ರೈಡಿಗೆ ಟ್ರೈ ಮಾಡಿದೀವಿ. ಬಟ್ ಆದ್ರೆ ವೆರಿ ಪ್ರಿಟಿಯಾಗೇನೆ ಕಾಣಿಸ್ತಿದ್ರು ಅವರು.
ಫುಲ್ ಫೈಟ್ ಗೈಸ್, ಯಾವ ಥರ ಫೈಟ್ ಅಂದರೆ ಹೇಳೋಕ್ಕೆ ಆಗಲ್ಲ, ಆ ಥರ ಫೈಟ್. ಏನೋ ಹಿಂಗಂತ ರಶ್ಮಿ ಹಿಂಗ್ ತಿಂದಂತೆ. ಇವಳೊಬ್ಳು ಮಧ್ಯದವಳು, ನಮ್ಮ ಮೂವರ ಮಧ್ಯದಲ್ಲಿ ಇವಳೊಬ್ಳು ಚಿಳುಕಿ ಮಿಳುಕಿ ಪಿಳುಕಿ. ನೋಡ್ರಿ ಹೆಂಗ್ರೆ ಇರ್ತಾಳೆ.
ನಾನು ಹಂಗೆ ಏನಿವಾಗ
ಏನಿಲ್ಲ ಇವಾಗ, ಆಮೇಲೆ ಕಿರೋದು. ಇನ್ನೇನು ಸಮಾಚಾರ? ಈಗ ಪಲ್ಲವಿಗೆ ಕೇಕ್ ತಗೊಬರೋಣ ಅಂತ ಹೋಗ್ತಾ ಇದ್ವಿ. ಅದಕ್ಕೂ ಮುಂಚೆ ನಮ್ಮ ಕಾಲೇಜ್ ಹತ್ರ ಗೋಲ್ಗಪ್ಪ ಮಾರ್ತಾ ಇದ್ರು, ಓಕೆನಾ? ಆ ಅಂಕಲ್ ಅಂತೂ
ಅಂಕಲ್ ಅಯ್ಯೋ ಅಂಕಲ್ ಅಂತೂ ಇಲ್ಲ,
ಏನು ಜಾಸ್ತಿ ಚೆನ್ನಾಗಿ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಗೋಲ್ಗಪ್ಪ ಅಂತೂ, ಯಮ್ಮಿ ಆಗಿರುತ್ತೆ. ತುಂಬ ವರ್ಷ ಆಯಿತು ನಾನು ಅಲ್ಲಿ ತಿಂದು. ಅದಕ್ಕೆ ನಿನ್ನೆ ಒಂದೇ ಒಂದು ಬೈಟು ದೀಪು ತೊಗೊಂಡಿದ್ಲು, ಒಂದೇ ಒಂದು ತಿಂದೆ. ಮತ್ತೆ ನಂಗೆ ಆಸೆ ಆಗ್ತಾ ಇತ್ತು, ಅದಕ್ಕೆ ತಿನ್ಕೊಂಬರೋಣ ಅಂತ.
ಏಯ್ ಎಲ್ಲೋ ನಿಮ್ಮ ತಂಗಿ ಬರ್ತಾಳೆ ಕೇಕು.
ಹ್ಮ್
ಏಯ್ ಅಣ್ಣ ಕೇಕ್ ಎಲ್ಲ ಅವಳು ಪಾಪ
ಕಾಸು ಕೊಡ್ತೀನಕ್ಕ.
ಹಿಂಗ್ ತರ್ಸೋದ್ ಹೇಳು.
ತಂತಾನೆ ಎಲ್ಲಾರು ಹಾಕಿ ಅಲ್ಲ
ಹ್ಮ್ ಹಾ ಅಲ್ಲ ಅಲ್ಲ, ನನ್ನ ನೋಡ್ತಾವ್ ನಿಂಗೆ. ಅಲ್ಲ ಅಲ್ಲ ಅದ
ಅಲ್ಲ ಅಕ್ಕ.
ಏ ನಾನ್ ಮಾಡಕ್ ಹಾಕಿದ್ದೀನಿ.
ಇಲ್ಲಮ್ಮ.
ಏನೇ ಅದೇನೋ ಬರ್ಸ್ಬೇಕು ಅನ್ಕೊಂಡೆ.
ಸೊ ಫೈನಲಿ ಕೇಕ್ ಅಂತೂ ಏನು
ಏನು ಅಲ್ಲಿಂದ ಅನ್ಫೋನಾಗ್ಲೇ ಸ್ಕ್ರೀನ್ ಶಾಟ್ ಇರೋದು.
ಹೊಡಿ ಏನದು?
ಇಲ್ಲಿ ಪ್ಯಾಕ್ ಮಾಡ್ತಾ ಇದ್ದಾರೆ. ಶುಕಿ ಇಲ್ಲಿ ಬಾಲ್ ತಿಂತಾ ಇದ್ದಾಳೆ. ಚೆನ್ನಾಯ್ತಾ ಬಾಲು?
ಮನೆ ತಿನ್ಬಿಡ, ಮನೆ ತಿನ್ ಬಿಡ.
ಚೆನ್ನಾಯ್ತಾ ಮನೆ ಬಾಲು?
ನೀರು
ಇದದ್ ನೋಡ್ರಿ ಪೆಂಗಿ ಹೊಟ್ಟೆ ಕಿಚ್ಚು ಬೀಳ್ತಾವಳೆ ಗೈಸ್.
ನಾನೇನ್ ಕೇಕ್ ನೋಡಿ ಹೊಟ್ಟೆ ಕಿಚ್ಚು ನಾನು
ಇದೇನಾ ಗಿಫ್ಟು ಅಕ್ಕಂಕ?
ಹೆಸಿಟೇಟು ಏನ್ ಹೆಸಿಟೇಟು
ಹಾಗೆ
ಜೆಲಸ್.
ಅಮ್ಮದ್ ನಾನೇ ಸೆಲೆಕ್ಟ್ ಮಾಡಿ ನಾವೇ.
ನೋಡು, ಹಂಗೂ ಹೇಳ್ತಾಳೆ, ಹಿಂಗೂ ಹೇಳ್ತಾಳೆ, ಹಿಂಗೂ ಹೇಳ್ತಾಳೆ, ಹಂಗೂ ಹೇಳ್ತಾಳೆ. ಎನಿ how, ಇವತ್ತು ಪಲ್ಲವಿ ಬರ್ಡೇ ಅಂತೂ ಸಖತ್ತಾಗಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ನಾವು ವೇಟ್ ಮಾಡ್ತಾ ಇದ್ವಿ, ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಅವಳು ಫ್ಲಾಪ್ ಮಾಡಿದ್ಲು, ಅವಳು ಸ್ನ್ಯಾಪ್ ಹಾಕ್ಬಿಟ್ಟವಳು ಅಷ್ಟೇ ಟಕ್ ಅಂತ. ಅವಳು ನೋಡೋ ಬಿಟ್ಟವಳೆ, ಹೆಂಗೆ ಅನ್ಕೊಂಡಿರ್ತಾಳೆ ಇವ್ರು ಏನೋ ಮಾಡ್ತಾವ್ರೆ, ಕೇಕ್ ಅಂಗಡಿಗೆ ಹೋಗೋರೆ ಅಂತ ಗೆಸ್ ಅಂತೂ ಮಾಡಿರ್ತಾಳೆ ಪಕ್ಕ. ಅಲ್ಲೇನೆ ಗಿಫ್ಟ್ ಪ್ಯಾಕ್ ಮಾಡಿಸ್ಬೇಕು.
ಹ್ಮ್
ಮಾಡ್ಸೋಣ ಬಿಡು ಅಲ್ಲೇ ಅದೇನು.
ನೀನ್ ಇವಾಗ ಮನೆಗೆ ಹೋಗ್ಬಿಟ್ಟು ಮಾಡ್ಸೋ, ನಾವು ತಿನ್ಕೊಂಡ್ ಬರ್ತೀವಿ. ನೀನ್ ತಿನ್ಬೇಕಾ?
ಏಯ್, ನೀನ್ ಇಲ್ಲೇ ಎಲ್ಲ ಕೇಕ್ ತಿನ್ಕೊಂಡಿದ್ ಬಿಡೆ.
ಎಲ್ಲಿ ಮನೆ? ಆ್ಯಂಡ್ ಇಲ್ಲಿಗೆ ನಾನು ಯಾವತ್ತೂ ಬಂದಿರಲಿಲ್ಲ, ಇವ್ರು ಬಂದಿದ್ದು ಚೆನ್ನಾಗಿ ಅನ್ಸುತ್ತಾ? ಮತ್ತಿರ್ಗಿ ಕರ್ಕೊಂಬಂದಿದ್ಯಾ?
ಆದ್ರೂ ಬಂದಿದ್ದು ಇವಳು ಏನೋ ಕಸ ಎಲ್ಲ ಬುಕ್ ಮಾಡ್ಬಿಟ್ಟಿದ್ಲು ಗೈಸ್, ಒಳ್ಳೆ ಕಸ.
ಒಂದು ಮಸಾಲ ಫ್ರೈ ಹೇಳ್ತೀನಿ, ಇನ್ನೊಂದೇನೆ
ಇದು
ಚಿಡ್ಕಿ ಮಿಡ್ಕಿ ಎಲ್ಕ್ ಹೋಗ್ತಾ ಇರೋದು?
ಗೈ
ಚಿಡ್ಕಿ ಮಿಡ್ಕಿ.
ಇಲ್ಲಿ ನೋಡಿ, ಇದನ್ನ ಒಳ್ಳೆ ಕಸ ತರ ಹಿಂಗ ಇಷ್ಟ ಆಗ್ಲ ಹಿಂಗೆ
ಹಾ, ಕಸನೇನಾ?
ಏನೇನೋ ಹಾಕಿ ಕೊಟ್ಬಿಟ್ಟಿದ್ದಾರೆ ಗೈಸ್. ನಂಗೆ ಹಂಗೆಲ್ಲ ತಿನ್ನಕ್ ಇಷ್ಟ ಆಗಲ್ಲ, ಏನೋ
ಆಮೇಲೆ
ನೀನು ಖಾರ ಇರ ಖಾರ ಇರೋದು ಹೇಳಿರೋದು ನಾವು ಫ್ರೆಂಡ್ಸ್.
ನೀಟಾಗಿರ್ಬೇಕು.
ಹ್ಮ್ ಏನ್ ಶುಕಿ? ಹೂವನಾ? ಹೂವ ಕಪ್ಪ ಚೆನ್ನಾಯ್ತಾ ಕೀಮು? ದೀಪ ನೀನ್ ಕೇಳೆ,
ನಂಗೊಂಚೂರಿಕೋ, ನಂಗೆ ದೊಡ್ಡದಾಗಿ ಇಟ್ಕೊಳ್ಳೋ
ಪರವಾಗಿಲ್ಲ ಇವತ್ತು
ನಂಗೆ ಇಕ್ಕಲ್ಲ ಅವಳು.
ಮೂಡ್ ಚೆನ್ನಾಗೈತೆ ಇವತ್ತು ಅದಕ್ಕೆ.
ಬರೀ ನನ್ನ ಹತ್ರ ಅದ್ ಬೇಕು ಚಿಚ್ಚಿ, ಇದ್ ಬೇಕು ಚಿಚ್ಚಿ ಅನ್ನೋದು ಅಷ್ಟೇ.
ತಿನ್ನು ಅಷ್ಟೇ, ಕೊಡೋದೆಲ್ಲ ಕೇಳ್ಬಾರ್ದು.
ಈ ಸತಿ ಟೆಕ್ಸ್ ಮಾರ್ಟಲ್ಲಿ ಸಿಕ್ಕಾಪಟ್ಟೆನೆ ಬಿಲ್ ಮಾಡಿಬಿಟ್ಟಿದ್ವಿ. ಅದು ಸ್ಪೆಷಲಿ ಶುಕಿಗಂತಾನೆ ಜಾಸ್ತಿ ತಗೊಂಡ್ಬಿಟ್ಟೆ. ತುಂಬ ದಿವಸ ಆಗಿತ್ತಲ್ಲ, ಹಾಗಾಗಿ ಟೋಟಲ್ ಬಿಲ್ ಬಂದ್ಬಿಟ್ಟು six thousand nine hundred and sixteen rupees ಆಗಿತ್ತು.
ಬಟ್ ಆದ್ರೆ ಓಕೆ, ಎಲ್ಲ ಕಡಿಮೆ ಪ್ರೈಸಲ್ಲಿ ಒಳ್ಳೆ ಚೆನ್ನಾಗಿರುವಂಥ ಬಟ್ಟೆಗಳೆಲ್ಲ ಸಿಗತ್ತೆ. ಬಟ್ ಆದ್ರೆ ಹುಡುಕ್ಬೇಕಾಗುತ್ತೆ ಅಷ್ಟೇ. ಪೇಷನ್ಸ್ ಲೆವೆಲ್ ತುಂಬಾನೇ ಟೆಸ್ಟ್ ಮಾಡುತ್ತೆ ಟೆಕ್ಸ್ ಮಾರ್ಟು. ಬಟ್ ಇದ್ರೆ ನೈಸ್, ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲಾನು ಯಾವಾಗ್ಲೂ ಒಂದ್ ಬಟ್ಟೆನ ಎರಡ್ ಮೂರ್ ಸತಿ ಹಾಕಿದ್ರೆ ಹೆಚ್ಚಾಗತ್ತೆ ಅವ್ರಿಗೆ. ಎಲ್ಲಾನ ಆಚೆ ಹೋಗೋದು, ಆಮೇಲೆ ಮನೆಗೆ ಹಾಕೊಳ್ಳೋದು, ಬೇಗ ಬೇಗ ಗಲೀಜ್ ಮಾಡ್ಕೊಬಿಡ್ತಾರೆ. ಈ ತರ ಎಲ್ಲ ಮಾಡ್ತಾರಲ್ಲ, ಸೊ that ಈ ತರ ಅಫೋರ್ಡಬಲ್ ರೇಂಜಿನ ಬಟ್ಟೆಗಳೇ ಸಾಕು ಅಂತ ಅನ್ಸತ್ತೆ ನಂಗೆ. ಆ, ನಾನು ನಿಮ್ಗೂ ಕೂಡ ಆ ಬಟ್ಟೆಗಳೆಲ್ಲ ತೋರ್ಸ್ಬೇಕು ಅಂತ ಏನಾದ್ರು ಇದ್ರೆ ನಾ ಖಂಡಿತ ನೀವು ಕಾಮೆಂಟ್ ಸೆಕ್ಷನ್ ಅಲ್ಲಿ ನಂಗೆ ಕಾಮೆಂಟ್ ಮಾಡಿ. ಸೊ that ನಾನು ಮತ್ತೊಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಎಲ್ಲಾ ಬಟ್ಟೆ ಏನೇನು ತಗೊಂಬಂದಿದ್ದೀನಿ ಅಂತ ಹೇಳಿ ಆ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ, ಓಕೆನಾ? ಒಂದ್ಸತಿ ನಿಮ್ಮ ಮನೆ ಹತ್ರ ಎಲ್ಲಾದ್ರೂ ಇದ್ರೆ, ನೀವು ಕೂಡ ತಗೋತಾ ಇದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತಾನು ಕೂಡ ನಂಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ನಾನು, ದೀಪು, ರಶ್ಮಿ, ಶುಕಿ ಮೂರ್ ಜನನು ನಾಲ್ಕು ಜನನು ಮಾತಾಡ್ಕೊಂಡು ಚೆನ್ನಾಗಿತ್ತು ಆಕ್ಚುಲಿ. ಓಕೆ, ಪರವಾಗಿಲ್ಲ. ಫ್ರೆಂಚ್ ಫ್ರೈಸ್ ಮಾತ್ರ ಫ್ಯಾಂಟಾಸ್ಟಿಕ್ ಆಗಿತ್ತು. ರೋಲ್ ಓಕೆ ಓಕೆ, ಸ್ಯಾಂಡ್ವಿಚ್ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನಾವು ಅಜ್ಜಿ ಹತ್ರ ಇವಳು ಚಿಟ್ ಚಾಟ್ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಳೆ, ನೋಡಿ ಹೆಂಗ್ ಮಾತಾಡ್ತಾಳೆ.
ಆಯ್ಸೋದು ಇದೆಲ್ಲ ಯಾಕೆ ಮಾಡ್ತಾರೆ?
ಸೆಕೆಂಡೆಲ್ಲ ಅಕ್ಕಿನೆಲ್ಲ ಚೆಲ್ಲಿ. ಶುಕಿ ಶುಕಿ ಅಕ್ಕಿ ಇಲ್ಲ ಇವಾಗ. ಎತ್ಕೊಂಬ ಇಲ್ಲಿ. ಯಾರು ಕೊಟ್ಟಿರೋದು ಗಿಫ್ಟು? ಕೊಡಿಲಿ ನೋಡೋಣ, ಕೊಡಿಲಿ. ನಿಂಕ ನಿನ್ ಬರ್ತಡೇಕಾ? ಇದು ಬ್ಯಾಗ್ ತೋರ್ಸಿ ಹೆಂಗೈತೆ, ಕೊಡಿಲಿ. ಅಮ್ಮಕ್ಕ ಫ್ರೆಂಡ್ ಕೊಟ್ಟಿರೋದು ಮಗ್ನೆ. ವಾವ್, ಸೂಪರ್. ತೆಗ್ದಿ ನೋಡಿದ್ರೆ ಹೊಡಿತಾರಾ?
ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love, bye.